ನಾವು ಅಲ್ಲಿ ಬಂದ ಕೂಡ ಅವ್ರ ಮನೆ
ಹಾಂ ಸರ್, ಓಕೆ ಸರ್.
ಇದು ಅನಿವಾರ್ಯ. 30 ದಿವಸದೊಳಗೆ ಟೈಮ್ ಕೊಡ್ತೀವಿ.
ಮಾಡ್ತೇವೆ ಸರ್, ಮಾಡ್ತೇವೆ ಸರ್.
30 ತಾರೀಕು ಒಳಗ ನಾವೇ ನಿಮ್ಗೆ ಈಗ ಡಿಕ್ಲೇರ್ ಮಾಡ್ತೀವಿ ಲೀಗಲಿ.
ಲೀಗಲ್ ಏನು ಸರ್? ಹಾಂ ಸರ್.
ಕರೆಕ್ಟ್ ಯಾವ್ದಾವ?
30 ಜನವರಿ ಒಳಗೆ ಎಲ್ಲ ಮಾಡ್ತೀವಿ ಸರ್.
ಯಾಕಂದ್ರೆ ನಾವ್ ಹೆಂಗಿದ್ದಾಗ 3 ವರ್ಷನಾಗ ನಾವ್ ಅವಾಗ ಬಿಜೆಪಿ ಅವ್ರು ನೋಡಿಲ್ಲ, ಕಾಂಗ್ರೆಸ್ ನೋಡಿಲ್ಲ, ಯಾವ್ದಾವ್ ನೋಡಿಲ್ಲ.
ಏನು ನೋಡಿಲ್ಲ ಸರ್, ನೋಡಿಲ್ಲ ಸರ್, ನೋಡಿಲ್ಲ ಸರ್, ನೋಡಿ.
ಹಂಗ ಆಗ್ಬೇಕ. ಇಲ್ಲ, ನಮ್ ಕಡೆ ಬಹಳ ಅಸ್ತ್ರದಾವ.
ಆಯ್ತು ಸರ್, ಆಯ್ತು. ಹಾಂ ಸರ್.
ನಿಮ್ ಕಡೆ ಒಂದ ಐತಿ, ನಮ್ ಕಡೆ ಬಹಳ ಅದಾವ. ನೀವೇನ ಮೊನ್ನೆ ನಮ್ಮನ್ನ ಮೋಸ ಮಾಡಿ ಗೆದ್ದಿರಷ್ಟೇ ಎಲೆಕ್ಷನ್ ಆಗಿ, ನೀವೇನ್ ಮೆರಿಟ್ ಮ್ಯಾಗೇನ ಅದೊಂದ್ ನಿಮ್ ಲಕ್ಷಣ ಆಗಿರ್ಲಿ.
ಸರಿ.
ನೀವೇನ್ರ ಗೆದ್ದೀವಿ ಬಹಳ ದೊಡ್ಡ ಹಂಗ ಹಿಂಗ ಇಂದ್ರ ಚಂದ್ರ ಅನ್ನತಿಲ್ಲ. ನಾವು ಕಾಲ್ ಬಂದ ಈಗೇನು ಇಲ್ಲ, ಇದ್ದೇ ಇಲ್ಲ ಯಾವ್ದು. ಈಗ ನಾವೇನ್ ತೋರ್ಸದ ಇದ್ದ ಮಟ್ಟ ನಾವು ಕಾಯ್ಕೋತ ಕೂತೀವಿ. ಅದಕ್ಕೆ ನಿಮ್ದು ಭ್ರಮೆ ಏನಿದೆ ಎಲೆಕ್ಷನ್ ಗೆದ್ದೀವಿ ಅಂತ, ಅದ್ ಹೆಂಗ್ ಗೆದ್ರಿ ಪೊಲೀಸರು ಗೊತ್ತೈತಿ, ಆ ಚುನಾವಣೆ ಮಾಡಿದವ್ರು ಗೊತ್ತೈತಿ, ನಮಗ್ ಲೇಟ್ ಆಗಿ ಗೊತ್ತಾಗ್ತದ. ಮೊದ್ಲೇ ಗೊತ್ತಾಗಿದ್ರೆ ಅದನ್ನ ಪ್ರಿವೆಂಟ್ ಮಾಡ್ತಿದ್ವಿ. ಅದಕ್ಕ ಒಂದು ಚುನಾವಣೆಯಿಂದ ಇಡೀ ಜಗತ್ತು ಗೆಲ್ಲಲಿಕ್ಕೆ ಆಗೋದಿಲ್ಲ. ಬೇರೆ ಬೇರೆ ಚುನಾವಣೆ ಬೇರೆ ಬೇರೆ ಡಿಫ್ರೆಂಟ್ ಆಗಿ ಇರ್ತಾವ. ಅದಕ್ಕೆ ನಮ್ದು ನಮ್ ತಾಳ್ಮೆ ಪರೀಕ್ಷೆ ಮಾಡ್ಲಿಕ್ಕೆ ಹೋಗ್ಬೇಡ. ನಾವೇನ್ ನಡೆಸಿದ್ವಿ, 3 ವರ್ಷ ಕೊಡ್ತಿದ್ವಿ ನಾವು.
ಹಾಂ ಸರ್, ಹಾಂ ಸರ್. ಹಾಂ ಸರ್, ಹಾಂ ಸರ್.
ಕೊಡ್ಲಿಕ್ಕೆ ಮಾಡಿ ಅದ್ರಾಗಿನ ಪ್ರಶ್ನೆ ಎಲ್ಲ ಮಾಡಿ.
ಅವು ಫೇಲ್ಯೂರ್ ಟೀಚರ್.
ಈಗೆಲ್ಲ ನೋಡಿ, 3-4 ತಿಂಗಳಿಂದ ವೇಟಿಂಗ್ ಆಗಿದಾರೆ. ಅವ್ರು ಏನ್ ಮಾಡ್ಬೇಕು ಅವ್ರ ಕೊಡಿ.
ಹಾಂ ಸರ್.
ಯಾರಿದ್ರೆ ನಾವು ಅವ್ರ ಪಕ್ಷದಾಗ ಅವ್ರು ಇದ್ದೇ ಇರ್ತಾರೆ, ಕೆಲಸ ಅದಕ್ಕೆ ಏನು ಸಂಬಂಧ ಇಲ್ಲ.
ಹಾಂ ಸರ್, ಹಾಂ ಸರ್. ಸರಿ ಸರ್.
ನೀವು ಮಾಡಿಲ್ಲ ಅನಿವಾರ್ಯ ಈಗ ಎಲ್ಲ ಮಂದಿ ನಮ್ಮ ಕಡೆ ಬರ್ತಾರ, ನಾವೇನ್ ಮಾಡೋದು?
ಕರೆಕ್ಟ್ ಸರ್.
ನಾವು ಸರ್ಕಾರಕ್ಕೆ ನಾವು ಸುಮ್ಮನೆ ಕೊಡಕ್ಕಾಗೋಲ್ಲ.
ಹಾಂ ಸರ್.
ಸೊ ಹೇಳಿ ನಿಮ್ಮ ಇವ್ರಿಗೆಲ್ಲ ಅಧ್ಯಕ್ಷರಿಗೆ ಅವ್ರಿಗೆ ಹೇಳಿ, ಮೊದಲು ನಾವಿದ್ದಾಗ ಹೆಂಗ್ ಮಾಡ್ತಿದ್ವಿ ಹಂಗಾದ್ರೆ ಯಾವ್ದೇನು ತಕರಾರು ಬರೋದಿಲ್ಲ.
ಖಂಡಿತ ಹೆಲ್ಪ್ ಮಾಡ್ಕೊಡ್ತೀನಿ ಸರ್. ಎಸ್ ಸರ್. ಆಯ್ತು ಸರ್, ಆಯ್ತು ಸರ್.
ಓಕೆ, ಲಾಸ್ಟ್ KSRTC ಬನ್ನಿ ಯಾರ್ದಾರ.